ಸ್ನೇಹಿತರೆ, ನಾಳೆ ಚೈತ್ರ ಮಾಸದ ಶುದ್ಧ ಪೌರ್ಣಮಿ. ಈ ಪೌರ್ಣಮಿಯನ್ನ ಚೈತ್ರ ಪೌರ್ಣಮಿ ಅಂತಾನೂ ಕರೀತಾರೆ. ಈ ದಿನ ಶನಿವಾರ ಬಂದಿದೆ. ಹಾಗೆಯೇ ಈ ದಿನ ಹನುಮ ಜಯಂತಿ ಕೂಡ ಇದೆ. ನಾವು ಸಂವತ್ಸರಕ್ಕೆ ಎರಡು ಬಾರಿ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತೀವಿ. ಅಂದರೆ ಒಮ್ಮೆ ಮಾರ್ಗಶಿರ ಮಾಸದಲ್ಲಿ ಹನುಮ ಜಯಂತಿಯನ್ನ ಮಾಡಿದ್ರೆ, ಇನ್ನೊಮ್ಮೆ ಚೈತ್ರ ಮಾಸದಲ್ಲಿ ಹನುಮ ಜಯಂತಿಯನ್ನ ಮಾಡ್ತೀವಿ. ಸ್ನೇಹಿತರೆ, ಹನುಮನು ಎರಡು ಬಾರಿ ಜನನವಾಯಿತು ಅಂತಲೇ ಹೇಳಲಾಗುತ್ತೆ. ಅಂದರೆ ಹನುಮಂತ ಒಮ್ಮೆ ಅಂಜನಾದೇವಿಯ ಒಂದು ಉದರದಲ್ಲಿ ಜನನವಾದರೆ, ಇನ್ನೊಮ್ಮೆ ಹನುಮಂತ ಸೂರ್ಯನನ್ನ ನುಂಗಿದಾಗ ಇಂದ್ರನು ಹನುಮಂತನನ್ನ ಸಂಹಾರ ಮಾಡ್ತಾನೆ. ಇಂದ್ರನು ಸಂಹಾರ ಮಾಡಿದ ನಂತರ ದೇವಾನುದೇವತೆಗಳೆಲ್ಲರೂ ಸೇರಿ ಹನುಮಂತನಿಗೆ ಮರುಜೀವವನ್ನ ಕೊಡೋದ್ರಿಂದ ಹನುಮಂತ ಎರಡು ಬಾರಿ ಜನ್ಮ ತಾಳಿದವನು ಅಂತಾನೂ ಕೂಡ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ಹನುಮಂತನನ್ನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾರೋ ಅಂಥವರಿಗೆ ಸಕಲ ಕೋಟಿ ಪುಣ್ಯ ಫಲಗಳು ಲಭಿಸುತ್ತೆ, ಅದೃಷ್ಟವಂತರಾಗ್ತಾರೆ, ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಇರೋದಿಲ್ಲ, ದಿಗ್ವಿಜಯವನ್ನ ಸಾಧಿಸ್ತಾರೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಚೈತ್ರ ಶುದ್ಧ ಪೌರ್ಣಮಿಯ ದಿನ ಶಿವಪಾರ್ವತಿಯರ ಕಲ್ಯಾಣವನ್ನ ಮಾಡಬೇಕು. ಅಂದ್ರೆ ಶಿವಾಲಯದಲ್ಲಿ ಶಿವಪಾರ್ವತಿಯರ ಕಲ್ಯಾಣವನ್ನ ಮಾಡಿದ್ರೆ ತುಂಬಾನೇ ಒಳಿತನ್ನ ಕಾಣ್ತೀರಾ, ಅದೃಷ್ಟವನ್ನ ಹೊಂದುತ್ತೀರಾ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಸಕಲ ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೊಳ್ಬೇಕು, ಅದೃಷ್ಟವನ್ನ ತಂದ್ಕೊಳ್ಬೇಕು, ನಿಮ್ಮ ಕಷ್ಟಗಳೆಲ್ಲ ಕ್ಷಣ ಮಾತ್ರದಲ್ಲಿ ದೂರವಾಗಬೇಕು ಅಂದ್ರೆ ಸ್ನಾನ ಮಾಡುವಂಥ ನೀರಿನಲ್ಲಿ ಈ ಪದಾರ್ಥವನ್ನ ಮಿಶ್ರಣ ಮಾಡಿ ಸ್ನಾನವನ್ನ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ಪದಾರ್ಥವನ್ನ ಮಿಶ್ರಣ ಮಾಡಿ ನೀವು ಸ್ನಾನ ಮಾಡೋದ್ರಿಂದ ಜೀವನದಲ್ಲಿ ನಿಮಗೆ ಏನೇ ಸಮಸ್ಯೆಗಳಿರಲಿ, ನಿಮ್ಮ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಮಾನಸಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ, ಯಾವುದಾದ್ರೂ ಕೆಟ್ಟ ಶಕ್ತಿಗಳು ನಿಮ್ಮ ದೇಹಕ್ಕೆ ಆವಾಹನೆ ಆಗಿದ್ರು ಕೂಡ ಎಲ್ಲವನ್ನ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಸ್ನಾನಕ್ಕಿದೆ ಸ್ನೇಹಿತರೆ. ಇಂತಹ ಚೈತ್ರ ಮಾಸದ ಪೌರ್ಣಮಿ ಅದ್ಭುತವಾದಂಥ ದಿನ. ಹಾಗಾಗಿ ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಲಭಿಸ್ಬೇಕು. ಯಾಕಂದರೆ ಈ ಚೈತ್ರ ಮಾಸದಲ್ಲಿ ಬರುವಂಥ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಲಭಿಸ್ಬೇಕು. ಅದರ ಜೊತೆಗೆ ಆಂಜನೇಯನ ಕೃಪಾ ಕಟಾಕ್ಷ ಕೂಡ ನಿಮ್ಮ ಮೇಲೆ ಇರಬೇಕು ಅಂದರೆ ಈ ಪ್ರಕಾರದಲ್ಲಿ ನೀವು ಸ್ನಾನವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗಿದ್ರೆ ಯಾವ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಬೇಕು, ಯಾವ ರೀತಿಯಲ್ಲಿ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಬೇಕು, ಯಾವೆಲ್ಲ ಪದ್ಧತಿಗಳನ್ನು ಆಚರಿಸಬೇಕು, ಯಾವ ಒಂದು ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.
ನಾಳೆ ಈ ಪೌರ್ಣಮಿ ಇರೋದ್ರಿಂದ ಈ ಪೌರ್ಣಮಿಯ ದಿನ ನಾನು ತಿಳಿಸ್ಕೊಡುವಂಥ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ಶೀಘ್ರವಾಗಿ ಎದ್ದೊಳ್ಬೇಕು ಸ್ನೇಹಿತರೆ. ಶೀಘ್ರವಾಗಿ ಎದ್ದು ಈ ದಿನ ಪ್ರತಿಯೊಬ್ಬರೂ ಕೂಡ ಪೂಜೆಯನ್ನ ಮಾಡಲೇಬೇಕು. ಯಾಕಂದ್ರೆ ಇಂತಹ ಒಂದು ಹನುಮ ಜಯಂತಿ ದಿನ ನೀವು ಪೂಜೆಯನ್ನ ಮನೆಯಲ್ಲಿ ಮಾಡೋದ್ರಿಂದ, ಈ ಪೌರ್ಣಮಿ ದಿನ ಪೂಜೆಯನ್ನ ಮಾಡೋದ್ರಿಂದ ನಿಮಗಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಕೆಟ್ಟ ಶಕ್ತಿಗಳು ಮನೆಯಿಂದ ಹೊರಟು ಹೋಗಿ ದೈವ ಶಕ್ತಿ ನಿಮ್ಮ ಮನೆಗೆ ಆವಾಹನೆ ಆಗುತ್ತೆ. ಹಾಗಾಗಿ ಶೀಘ್ರವಾಗಿ ಎದ್ದು ಅಂಗಳದಲ್ಲಿ ರಂಗೋಲಿಯನ್ನಿಟ್ಟು ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನೆಲ್ಲ ಲೇಪನ ಮಾಡಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಮನೆ ಸ್ವಲ್ಪ ಅರಿಶಿಣ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆಯ ಮುಂಬಾಗಿಲಿಗೆ ಹಾಗೆ ದೇವರ ಕೋಣೆಗೆ ಎರಡೂ ಕಡೆ ಸ್ವಸ್ತಿಕ್ ಚಿತ್ರವನ್ನ ಕುಂಕುಮದಿಂದ ಬರೀರಿ. ಖಂಡಿತವಾಗಿ ಈ ರೀತಿ ಕುಂಕುಮದಿಂದ ಸ್ವಸ್ತಿಕ್ ಚಿತ್ರವನ್ನ ನೀವು ಬರೆಯೋದ್ರಿಂದ ನಿಮ್ಮ ಮನೆಗೆ ಲಕ್ಷ್ಮಿ ಅನುಗ್ರಹಿಸ್ತಾಳೆ, ಲಕ್ಷ್ಮಿಯ ಆವಾಹನೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಕುಂಕುಮದಿಂದ ಸ್ವಸ್ತಿಕ್ ಚಿತ್ರವನ್ನ ಬರೀರಿ. ಹಾಗೆ ಈ ದಿನ ಸ್ನಾನ ಮಾಡುವಂಥ ನೀರಿಗೆ ಈ ವಸ್ತುಗಳನ್ನ ಬೆರೆ ಬೆರೆಸ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸ್ನಾನ ಮಾಡುವಂಥ ನೀರಿಗೆ ಮುಖ್ಯವಾಗಿ ನೀವು ಬೆರೆಸ್ಬೇಕಾಗಿರುವಂಥ ಮೊದಲನೇ ವಸ್ತು ಅಂದ್ರೆ ಈ ಒಂದು ಸಿಂಧೂರ ಕುಂಕುಮ. ಈ ಸಿಂಧೂರ ಕುಂಕುಮ ಅನ್ನೋದು ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಆಂಜನೇಯಗೆ ಪ್ರಿಯಕರವಾದಂಥ ಪದಾರ್ಥ ಸಿಂಧೂರ ಕುಂಕುಮವನ್ನ ಈ ಒಂದು ನೀರಿನಲ್ಲಿ ಸೇರಿಸಿ ಸೇರಿಸ್ಬೇಕಾಗತ್ತೆ. ಇದರಿಂದ ಆಂಜನೇಯನ ಅನುಗ್ರಹ ಸಿಗುತ್ತೆ ಅಂತಾನೆ ಹೇಳಲಾಗತ್ತೆ. ಅಂದ್ರೆ ಸಿಂಧೂರ ಕುಂಕುಮವನ್ನ ಸ್ನಾನದ ನೀರಿನಲ್ಲಿ ಸೇರಿಸಿ ಸ್ನಾನವನ್ನ ಮಾಡೋದ್ರಿಂದ ನಿಮಗೇನಾದ್ರೂ ಅಕಾಲ ಮರಣಗಳಿರುವಂಥ ದೋಷಗಳಿತ್ತು, ಶಾಪಗಳಿತ್ತು, ಏನಾದ್ರೂ ಅಪಘಾತದ ಒಂದು ತೊಂದರೆಗಳಿರುತ್ತೆ, ದಿಢೀರ್ನೆ ಆಗುವಂಥ ಸಮಸ್ಯೆಗಳಿರುತ್ತೆ ಅಲ್ವಾ, ಅದೆಲ್ಲವೂ ನಿವಾರಣೆ ಆಗುತ್ತೆ. ಇನ್ನ ಇದರ ಜೊತೆಗೆ ಸೇರಿಸ್ಬೇಕಾದಂಥ ಎರಡನೇ ಒಂದು ಪದಾರ್ಥ ಅಂದ್ರೆ ಕಲ್ಲುಪ್ಪು. ಕಲ್ಲುಪ್ಪನ್ನ ಸೇರಿಸೋದ್ರಿಂದ ಇರುವಂತಹ ಸರ್ವ ದೋಷಗಳು ಕೂಡ ನಿವಾರಣೆ ಆಗುತ್ತೆ, ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ದೈವಶಕ್ತಿ ನಿಮ್ಮ ಮೇಲೆ ಇರತ್ತೆ, ದುಷ್ಟಶಕ್ತಿಗಳು ನಿಮ್ಮ ದೇಹದಿಂದ ಹೊರ ಹೋಗುತ್ತೆ, ಗ್ರಹ ದೋ ದೋಷಗಳು, ಪಿತೃದೋಷಗಳು, ಜಾತಕ ದೋಷಗಳು ನಿವಾರಣೆಯಾಗತ್ತೆ. ಇನ್ನು ಮೂರನೆಯ ಪದಾರ್ಥ ವಿಳೆದೆಲೆ. ವಿಳೆದೆಲೆಯನ್ನ ಕೂಡ, ವಿಳೆದೆಲೆ ಒಂದು ತುಂಡನ್ನಾದ್ರೂ ಸರಿ ಈ ಸ್ನಾನದ ನೀರಿನಲ್ಲಿ ಸೇರಿಸಿ ಸ್ನಾನವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದ್ರೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ವಿಳೆದೆಲೆ ಅಂದ್ರೆ ಲಕ್ಷ್ಮೀ ದೇವಿಗೆ ಪ್ರಿಯಕರ, ಆಂಜನೇಯ ಸ್ವಾಮಿಗೂ ಕೂಡ ಪ್ರಿಯಕರ. ಹಾಗಾಗಿ ವಿಳೆದೆಲೆಯನ್ನ ಸೇರಿಸ್ಕೊಂಡು ಸ್ವಲ್ಪ ತುಂಡನ್ನ ನೀವು ಅದರಲ್ಲಿ ಸೇರಿಸಿ ಸ್ನಾನವನ್ನ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆಯಾಗಿ ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಸಕಲ ಸಂಕಷ್ಟಗಳು ನಿವಾರಣೆಯಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೇನೆ ಈ ದಿನ ಪೂಜೆ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ವಿಗ್ರಹ ಇತ್ತು ಅಂದ್ರೆ ಅದರಲ್ಲಿ ನೀವು ಪೂಜಿಸ್ಬೇಕಾಗತ್ತೆ. ಇಲ್ಲ ಅಂದ್ರೂ ಈ ದಿನ ಆಂಜನೇಯ ಸ್ವಾಮಿ ಫೋಟೋವನ್ನ ತಂದುಕೊಂಡ್ರೆ ತುಂಬಾನೇ ಒಳಿತನ್ನ ಕಾಣ್ತೀರಾ, ಅದೃಷ್ಟವನ್ನ ಪಡೆದುಕೊಂತೀರಾ. ಸಾಕ್ಷಾತ್ ಆಂಜನೇಯ ಸ್ವಾಮಿ ನಿಮ್ಮ ಮನೆಗೆ ಬಂದು ಧಾವಿಸಿ ಬಂದು ಅಭಯ ಹಸ್ತವನ್ನ ನೀಡ್ತಾರೆ, ಕಷ್ಟಗಳನ್ನ ದೂರ ಮಾಡ್ತಾರೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಆಂಜನೇಯ ಸ್ವಾಮಿಗೆ ಪ್ರಿಯಕರವಾದಂಥದ್ದು ಕೆಂಪು ಬಣ್ಣದ ಹೂಗಳು. ಕೆಂಪು ಬಣ್ಣದ ಹೂಗಳು, ವಿಳೆದೆಲೆಯ ಹಾರ, ಹಾಗೆ ತುಳಸಿ ಹಾರವನ್ನ ನೀವು ಆಂಜನೇಯ ಸ್ವಾಮಿಗೆ ಸಮರ್ಪಣೆ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ದಿನ ಚೈತ್ರ ಶುದ್ಧ ಪೌರ್ಣಮಿ ಇರೋದ್ರಿಂದ ಲಕ್ಷ್ಮೀ ದೇವಿಗೆ ಚೈತ್ರ ಶುದ್ಧ ಪೌರ್ಣಮಿ ತುಂಬಾನೇ ಪ್ರೀತಿಕರವಾದಂಥದ್ದು. ಹಾಗಾಗಿ ಲಕ್ಷ್ಮೀ ದೇವಿಯ ಫೋಟೋವನ್ನ ಶುಭ್ರಗೊಳಿಸ್ಕೊಂಡು ಲಕ್ಷ್ಮೀ ದೇವಿಗೆ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಅಮ್ಮನವರಿಗೆ ಸಪ್ರೇಟಾಗಿ ಒಂದು ದೀಪಾರಾಧನೆ, ಆಂಜನೇಯ ಸ್ವಾಮಿಗೆ ಸಪ್ರೇಟಾಗಿ ಒಂದು ದೀಪಾರಾಧನೆ. ಲಕ್ಷ್ಮೀ ದೇವಿಗೆ ದೀಪಾರಾಧನೆ ಮಾಡುವಂಥ ದೀಪದಲ್ಲಿ ಎರಡು ಏಲಕ್ಕಿ ಹಾಗೆ ಒಂದು ರು ನಾಣ್ಯವನ್ನು ಸೇರಿಸಿ ದೀಪಾರಾಧನೆಯನ್ನ ಮಾಡಿ. ಈ ರೀತಿ ಮಾಡೋದ್ರಿಂದ ಅಖಂಡ ಧನ ಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ದೀಪ ಎಲ್ಲ ಸಂಪೂರ್ಣವಾಗಿ ಉರಿದ ನಂತರ ಆ ದೀಪದಲ್ಲಿರುವಂತಹ ಒಂದು ರು ನಾಣ್ಯವನ್ನ ಅದನ್ನ ನೀವು ನಿಮ್ಮ ಮನೆಯ ತುಳಸಿ ಗಿಡದಲ್ಲಿ ಅದನ್ನ ಬಚ್ಚಿಡಿ. ತುಳಸಿ ಗಿಡದಲ್ಲಿ ಒಂದು ರು ನಾಣ್ಯವನ್ನ ಬಚ್ಚಿಡೋದ್ರಿಂದ ನಿಮ್ಮ ಮನೆಗೆ ವಿಪರೀತ ಧನ ಪ್ರಾಪ್ತಿ ಆಗತ್ತೆ, ಕಷ್ಟಗಳೆಲ್ಲವೂ ದೂರವಾಗತ್ತೆ. ಹಣ ಅನ್ನೋದು ನಾನಾ ಮೂಲಗಳಿಂದ ಹರಿದು ಬರುತ್ತೆ, ನಿಮ್ಗೆ ಗೊತ್ತಾಗೋದಿಲ್ಲ ಎಲ್ಲಿಂದ ಹಣ ಬರ್ತಾ ಇದೆ ಅಂತೇಳಿ. ಆ ರೀತಿಯಾಗಿ ಒಂದು ಹಣ ನಿಮ್ಮನ್ನ ಸೇರ್ತಾ ಹೋಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಹಾಗೇನೆ ಈ ದಿನ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ವಸ್ತ್ರವನ್ನ ಧರಿಸೋ ಹಾಗಿಲ್ಲ. ಕೆಂಪು ಅಥವಾ ಹಳದಿ, ಕೇಸರಿ ಬಣ್ಣ, ಈ ಮೂರು ಬಣ್ಣದಲ್ಲಿ ಯಾವ್ದಾದ್ರೂ ಈ ಬಣ್ಣವನ್ನ ಧರಿಸಿ. ಮಾಂಸಾಹಾರವನ್ನ ಯಾವುದೇ ಕಾರಣಕ್ಕೂ ಸೇವಿಸೋದಿಕ್ಕೆ ಹೋಗ್ಬೇಡಿ. ಮಾಂಸಾಹಾರ ಸೇವಿಸೋದ್ರಿಂದ ದಾರಿದ್ರ್ಯ ಉಂಟಾಗುತ್ತೆ ಸ್ನೇಹಿತರೆ. ಹಾಗೆ ನಾನು ತಿಳಿಸ್ಕೊಟ್ಟಂಗೆ ಕಟ್ಟಿಂಗ್ ಆಗ್ಲಿ ಶೇವಿಂಗ್ ಆಗ್ಲಿ ಮಾಡಿಸ್ಕೊಳ್ಬಾರ್ದು, ಉಗುರನ್ನ ಕಟ್ ಮಾಡಬಾರ್ದು, ಹರಿದ ಬಟ್ಟೆಗಳನ್ನ ಧರಿಸಬಾರ್ದು. ಹಾಗೇನೆ ಈ ದಿನ ಯಾರಿಗಾದ್ರೂ ಸರಿಯೇ ದಾನ ಧರ್ಮವನ್ನ ಮಾಡಿದ್ರಿ ಅಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗೆ ಪ್ರಸಾದವನ್ನ ಮಾಡ್ಕೊಂಡು ಒಂದು ನಾಲ್ಕು ಜನಕ್ಕೆ ಪ್ರಸಾದವನ್ನ ನೈವೇದ್ಯವಾಗಿ ಕೊಡೋದ್ರಿಂದ, ಪ್ರಸಾದವನ್ನ ದೇವಾಲಯದ ಆವರಣದಲ್ಲಿರುವಂಥವ್ರು ಅಥವಾ ಬಡಬಗ್ರಿಗೆ ಯಾರಿಗಾದ್ರೂ ಒಂದಷ್ಟು ಆಹಾರ ಪದಾರ್ಥವನ್ನ ಕೊಡೋದ್ರಿಂದನೂ ಕೂಡ ಲಕ್ಷ್ಮಿ ಅನುಗ್ರಹದೊಂದಿಗೆ ಆಂಜನೇಯ ಸ್ವಾಮಿಯ ಕೃಪೆ ಕೂಡ ನಿಮ್ಗೆ ದೊರಕುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ವಿಳೆದೆಲೆಯನ್ನ ತೆಗೆದುಕೊಂಡು ಒಂದಷ್ಟು ಜನರಿಗೆ ವಿಳೆದೆಲೆಯನ್ನ ನೀವು ವಿಳೆದೆಲೆಯ ಜೊತೆಗೆ ಆ, ಬಾಳೆಹಣ್ಣನ್ನ ಇಟ್ಟು ನೀವು ಕೊಡ್ಬೇಕಾಗುತ್ತೆ. ವಿಳೆದೆಲೆ ಬಾಳೆಹಣ್ಣು ಆಂಜನೇಯ ಸ್ವಾಮಿಗೆ ತುಂಬಾನೇ ಪ್ರೀತಿಕರವಾದಂಥದ್ದು. ಹಾಗಾಗಿ ವಿಳೆದೆಲೆ ಬಾಳೆಹಣ್ಣನ್ನ ಒಂದಷ್ಟು ಜನಕ್ಕೆ ನೀವು ಕೊಡೋದ್ರಿಂದನೂ ಕೂಡ ನಿಮ್ಮ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಆಂಜನೇಯ ಸ್ವಾಮಿ ದರ್ಶನ ಮಾಡೋದನ್ನ ಮರಿಬೇಡಿ. ಆಂಜನೇಯನ ಆಲಯಕ್ಕೆ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಹನುಮಾನ್ ಚಾಲೀಸನ್ನ ಸಾಧ್ಯವಾದರೆ ಅದನ್ನ ಹೇಳ್ಕೊಂಡು ಆಂಜನೇಯ ಸ್ವಾಮಿಯನ್ನ ದರ್ಶನ ಮಾಡ್ಕೊಂಡು ಬನ್ನಿ, ಎಲ್ಲವೂ ಒಳಿತಾಗುತ್ತೆ. ಧನ್ಯವಾದಗಳು.